ಸರಿ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ರಾತ್ರಿ ಉಳಿದಿದ್ದ ಚಪಾತಿಲಿದ್ದ ನಾನು ಒಂದು ಹೊಸ ಸ್ನ್ಯಾಕ್ಸ್ ಮಾಡಾಕತ್ತೀನಿ ರೀ. ನೋಡಿರಿ, ನಾಲ್ಕು ಚಪಾತಿ ಅದಾವೆ ರೀ. ನಾಲ್ಕು ಚಪಾತಿ ಯಾರಾದರೂ ಮಾಡುವಾಗ ಸ್ವಲ್ಪ ಉಳ್ದ ಉಳಿದಿರ್ತಾವೆ, ಒಂದು ಎರಡು ಉಳಿದಿರ್ತಾವೆ. ಅದು ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಈ ಥರ ಮಾಡಿದ್ರೆ ಸ್ನ್ಯಾಕ್ಸ್ ಥರ ಆಗುತ್ತೆ, ಮಕ್ಕಳಿಗೆ ತಿನ್ನೋಕೆ ಇಷ್ಟ ಆಗುತ್ತೆ. ಮಾಡಿಕೊಡ್ರಿ. ನೋಡಿರಿ, ಇದು ಮಾಡೋದು ಹೇಗಂತ ತೋರಿಸ್ತೀನಿ ಬರ್ರಿ. ನಾ ಮಾಡೋದು ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ ನೋಡೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಈಗ ಇದನ್ನು ಹೆಂಗೆ ಮಾಡ್ತೀನಿ ಅಂತಂದೇಳಿ ತೋರಿಸ್ತೀನಿ ಬರ್ರಿ, ನೋಡೋಣ. ನೋಡಿರಿ, ಚಪಾತಿನ ಈ ಥರ ಸುತ್ಕೋಬೇಕು. ಹತ್ತಿಗೆ ಸುತ್ಕೊಂಡು ಒಂದು ಚೌಕು ಸಹಾಯ ಇಲ್ಲಿದ್ದ ಈ ಥರ ಕಟ್ ಮಾಡ್ಕೋಬೇಕು, ತೆಳ್ಳಗೆ ಕಟ್ ಮಾಡ್ಕೋಬೇಕು. ರಾತ್ರಿದಲ್ಲೂ ಸ್ವಲ್ಪ ಒಣಗಿರ್ತದೆ ಚಪಾತಿ, ಮೆತ್ತಗಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ಕಟ್ ಮಾಡ್ಕೊತೀನಿ ಇಷ್ಟನ್ನು. ನೋಡಿರಿ, ಇಷ್ಟ ಆದ ನೋಡಿರಿ, ನಾಲ್ಕು ಚಪಾತಿನ ಕಟ್ ಮಾಡ್ಕೊಂಡಿನಲ್ಲ, ಒಂಥರ ನೂಡಲ್ಸ್ ಅಗಲ ನೂಡಲ್ಸ್ ಥರ ನೋಡಿರಿ. ಈಗ ಇದಕ್ಕೆ ಮಾಡೋಕೆ ಒಂದು ದೊಡ್ಡ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ ರೀ, ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೀನಿ, ಕರಿಬೇವು, ಕೊತ್ತಂಬರಿ ಸಣ್ಣ ಹೆಚ್ಚಿಟ್ಕೊಂಡಿರೋದು, ಬೆಳ್ಳುಳ್ಳಿ, ಒಂದು ಅರ್ಧ ನಿಂಬೆಹಣ್ಣು ಇಟ್ಕೊಂಡೇನಿ ರೀ. ಇದನ್ನು ಮಾಡೋಣ ಬರ್ರಿ ಹೆಂಗಂತ ಹೇಳಿ. ನೋಡಿರಿ, ಈಗ ಒಂದು ಪಾತ್ರೆ ಇಟ್ಕೊಂಡೀನಿ, ಅದಕ್ಕೆ ಎಣ್ಣೆ ಹಾಕ್ಕೊತೀನಿ. ಎರಡು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಕಾದೈತ್ರಿ, ಅದಕ್ಕೀಗ ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ, ಒಂದು ಸ್ವಲ್ಪ ಜೀರಿಗೆ, ಸಣ್ಣ ಕಟ್ ಮಾಡ್ಕೊಂಡ್ರೆ ಬೆಳ್ಳುಳ್ಳಿ ಹಾಕ್ಕೊತೀನಿ, ಕರಿಬೇವು, ಉಳ್ಳಾಗಡ್ಡೆ ಹಾಕ್ಕೊತೀನಿ. ಇದನ್ನು ಸ್ವಲ್ಪ ಹುರ್ಕೋಬೇಕು ಎಣ್ಣೆಯಾಗ, ಸ್ವಲ್ಪ ಕಲರ್ ಚೇಂಜ್ ಆಗಂತ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ನೋಡಿರಿ, ನಾನು ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಕೊಂಡಿಲ್ಲ, ಅದ್ರೊಳಗೆ ಹಸಿ ಖಾರ ಇತ್ತು ಮುಂಜಾನೆ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ನಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಸಿ ಖಾರ ಹಾಕ್ಕೊತೀನಿ. ಇದ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಒಣ ಖಾರ ಹಾಕ್ಕೊಬೋದು. ಹಸಿ ಖಾರ ಒಂದು ಸ್ವಲ್ಪ ನೋಡಿ, ಕಲರ್ ಈ ಥರ ಚೇಂಜ್ ಆಯ್ತು ಉಳ್ಳಾಗಡ್ಡಿದೆಲ್ಲ. ಈಗ ಟೊಮೆಟೊ ಹಣ್ಣು ಹಾಕ್ಕೊತೀನಿ. ಇದನ್ನು ಸ್ವಲ್ಪ ಹುರ್ಕೋಬೇಕು. ನೋಡಿರಿ, ಈಗ ಎಲ್ಲ ಫ್ರೈ ಆಗತೈತೆ. ಅದಕ್ಕೆ ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊತೀನಿ, ಅರ್ಧ ಚಮಚದಷ್ಟು ಮಸಾಲೆ ಹಾಕ್ಕೊಂಡು ಇನ್ನೊಂದು ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಚಪಾತಿಗೆ ಉಪ್ಪು ಹಾಕಿರ್ತವಲ್ಲ ರೀ, ಹಂಗಾಗಿ ಸ್ವಲ್ಪ ಹಾಕ್ಕೋಬೇಕು ನೋಡಿಕೊಂಡು. ಉಪ್ಪು ಹಾಕ್ಕೊಂಡು ಇನ್ನೊಮ್ಮೆ ಹಿಂಗೆ ಹುರ್ಕೊಂಡು ನೋಡಿರಿ, ಮಸಾಲೆ ಎಲ್ಲ ರೆಡಿ ಆಗೈತಿ. ಈಗ ಎಲ್ಲ ಹುರ್ಕೊಂಡಿದ್ದಾಗೈತಿ. ಅದಕ್ಕೀಗ ಒಂದು ತತ್ತಿನ ಒಡೆದು ಹಾಕೊತೀನಿ ರೀ ನಾನು. ಈಗ ಇದನ್ನೆಲ್ಲ ಪೂರ್ತಿ ಮಿಕ್ಸ್ ಮಾಡ್ತೀನಿ. ತತ್ತಿ ಹಾಕೋದ್ರಿಂದ ಮಕ್ಳಿಗೆ ಇಷ್ಟ ಆಗುತ್ತೆ ನೋಡಿರಿ. ಈ ಥರ ಫ್ರೈ ಆಯ್ತು ಎಲ್ಲ ತತ್ತಿ ಎಲ್ಲ. ಅದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸಣ್ಣ ಕಟ್ ಮಾಡ್ಕೊಂಡಿದ್ದು ಕೊತ್ತಂಬರಿ ಹಾಕ್ಕೊತೇನೆ. ಕೊತ್ತಂಬರಿ ಹಾಕ್ಕೊಂಡು ಇನ್ನೊಮ್ಮೆ ಹಿಂಗೆ ಪೂರ್ತಿ ಕಲಿಸ್ಕೊಂಡು ಮತ್ತು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ ಚಪಾತಿದು, ಒಂದಿಷ್ಟು ಇದ್ರೊಳಗೆ ಮಿಕ್ಸ್ ಮಾಡ್ತೇನೆ. ಈ ಥರ ಮಿಕ್ಸ್ ಮಾಡ್ಕೊತ ನೋಡಿರಿ, ಎಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಂಡಿದ್ದಾತು ಇದು ಒಗ್ಗರಣೆ ಒಳಗೆ. ಈ ಥರ ನೋಡಿರಿ. ಈಗ ಲಾಸ್ಟಿಗೆ ಒಂದು ಅರ್ಧ ನಿಂಬೆ ಹೋಳು ಹಿಂಗೆ ಮೇಲೆ ಹಾಕ್ಬಿಟ್ರೆ ರೆಡಿ ಆಯ್ತು ನೋಡಿರಿ. ಈಗ ಒಂದು ನಿಮಿಷ ಈ ಥರ ಫ್ರೈ ಮಾಡಿಬಿಟ್ರೆ ನೋಡಿರಿ, ಎಲ್ಲ ಕಲಸಿದ್ದಾಯ್ತು, ಎಲ್ಲ ರೆಡಿ ಆಯ್ತು ನೋಡಿರಿ. ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಒಂದು ಸೆಕೆಂಡು ಇದು ಒಗೆ ಮೇಲೆ ಬಿಟ್ಟು ಆರಿಸ್ಬಿಟ್ರೆ ಆಯ್ತು ನೋಡಿರಿ. ರೆಡಿ ಆಯ್ತು ನೋಡಿರಿ ಸ್ನ್ಯಾಕ್ಸ್. ಸಾಯಂಕಾಲ ಈ ಥರ ಚಾದೊಳಗೆ ಅದು ಮಕ್ಳಿಗೆ ಮಾಡಿಕೊಡ್ಬೋದು, ತಿನ್ಬೋ ತಿನ್ನೋಕೆ ಭಾರಿ ಮಸ್ತ್ ಬಂದೈತೆ ನೋಡಿರಿ. ನೋಡಿರಿ ಬಂಧುಗಳೇ, ರೆಡಿ ಆಯ್ತು ನೋಡಿರಿ. ಚಪಾತಿ ಉಳಿದಿರೋ ಚಪಾತಿಲಿದ್ದ ಈ ಥರ ಸ್ನ್ಯಾಕ್ಸ್ ರೆಡಿ ಮಾಡಿಕೊಟ್ರೆ ಮಕ್ಕಳು ಯಾವ್ದು ತಿಂತಾರೆ. ಬೆಳಗ್ಗೆ ಅವಸರದೊಳಗೆ ಕೆಲಸ ಹೋಗೋ ಹೋಗೋರಿದ್ರೆ ಈ ಥರ ಮಾಡಿಕೊಂಡ್ರೆ ಎಲ್ಲ ಒಗ್ಗರಣೆನಾದ್ರೂ ಆಗತ್ತೆ ರೀ, ನಾಷ್ಟನಾದ್ರೂ ಆಗುತ್ತೆ. ಈ ಥರ ಮಾಡಿರಿ, ಮಸ್ತ್ ಇರ್ತೈತಿ. ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಮಕ್ಳಿಗಾದ್ರೂ ಇಷ್ಟ ಆಗುತ್ತೆ ರೀ, ದೊಡ್ಡವ್ರಿಗಾದ್ರೂ ಇಷ್ಟ ಆಗುತ್ತೆ. ನೋಡಿರಿ, ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಸೂಪರ್ ಇರುತ್ತೆ. ಧನ್ಯವಾದ.